ಹಲೋ ಎವ್ರಿವನ್, ನಾನಿವತ್ತು ನಿಮಗೆ ಗೌರ್ನಮೆಂಟ್ ಜಾಬ್ ರಿಲೇಟೆಡ್ ಕೆಲವೊಂದು ಕ್ವಶನ್ಸ್ಗಳನ್ನ ಇಲ್ಲಿ ಕಮ್ಯುನಿಕೇಷನ್ ಪೇಪರ್ ಮೇಲೆ ತೊಗೊಂಡು ಬಂದಿದ್ದೀನಿ. ಮೊದಲನೇ ಕ್ವಶನ್, ತೆಂಕು ಇದರ ವಿರುದ್ಧ ಪದ ಯಾವುದು? ಸೊ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ಬಡಗು, ಪಡು, ದಕ್ಷಿಣ, ಮೂಡಲು ಅಂತ. ಆನ್ಸರ್ ತೆಂಕು ಅಂದರೆ ಬಡಗು. ಸೊ ಈ ಥರ ಕ್ವಶನ್ಸ್ಗಳನ್ನ ನೀವು ಕೆ ಪಿ ಎಸ್ ಸಿ ಎಕ್ಸಾಮ್ಸ್ಗಳಲ್ಲಿ ಕೇಳೋದನ್ನ ನೋಡ್ಬೋದು. ಸೆಕೆಂಡ್ ಕ್ವಶನ್, ಪುಸ್ತಕ ಗಿಸ್ತಕ ಎಂಬುದಕ್ಕೆ ಈ ಹೆಸರಿದೆ. ಆಪ್ಷನ್ ಎ ಅವಳಿ ಪದ, ಪಡೆನುಡಿ, ಪ್ರತಿಧ್ವನಿ, ಜೋಡಿ ಪದ. ಇದು ಯಾವ ಪದ ಅಂತ ನೀವು ಕಂಡುಹಿಡಿಬೇಕು. ಇದು ಪಡೆನುಡಿಗೆ ಸೇರುತ್ತೆ. ನಿಮ್ಮ ಇದು ಪ್ರೀವಿಯಸ್ ಕೆಲವೊಂದು ಕೆ ಪಿ ಎಸ್ ಸಿ ಎಕ್ಸಾಮ್ಗಳಲ್ಲಿ ಕೇಳಿರುವಂತಹ ಕ್ವಶನ್ಸ್ಗಳನ್ನ ನಾನು ಇಲ್ಲಿ ನಿಮಗೆ ಕೊಡ್ತಾ ಇರೋದು. ಬೈಗು ಎಂದರೆ ಮಧ್ಯಾಹ್ನ, ಮುಸ್ಸಂಜೆ, ಮಧ್ಯರಾತ್ರಿ, ರಾತ್ರಿ. ಆನ್ಸರ್ ಬೈಗು ಅಂದರೆ ಮುಸ್ಸಂಜೆ. ನಿಮಗೆ ಇದೇ ಥರ ಎಗ್ ಎಕ್ಸಾಮ್ಸ್ಗಳಿಗೆ ಯೂಸ್ ಆಗುವಂತಹ ಕ್ವಶನ್ಸ್ಗಳು ಬೇಕು ಅಂದರೆ ಕಮೆಂಟ್ ಮಾಡಿ. ನಾನು ಆದಷ್ಟು ಕೆ ಪಿ ಎಸ್ ಸಿ ಮೇಲೆ ಜಾಸ್ತಿ ಕೇಳಿರುವಂತಹ ಕ್ವಶಗಳು ಕ್ವಶನ್ಸ್ಗಳನ್ನ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಫೋರ್ತ್ ಕ್ವಶನ್, ಇದು ಕನ್ನಡ ಮೂಲದಲ್ಲಿದ್ದ ಪದ. ಮೂಗು, ಉಗುರು, ಮುಖ, ಕಣ್ಣು. ಸೊ ಕೊಟ್ಟಿರೋ ಆಪ್ಷನಲ್ಲಿ ಯಾವ ಪದ ಕನ್ನಡ ಮೂಲದಲ್ಲಿರುವಂತಹ ಪದ ಅಂತ ನಾವು ಕಂಡುಹಿಡಿಬೇಕು. ಆನ್ಸರ್ ಮುಖ. ಮುಖ ಅನ್ನೋ ಪದನ ನಾವು ಕನ್ನಡ ಮೂಲ ಪದದಿಂದ ತಗೊಂಡಿದ್ದೀವಿ. ಸೊ ಫಿಫ್ತ್ ಕ್ವಶನ್, ಮುಂದಿನ ನಾಲ್ಕು ರೂಪಗಳಲ್ಲಿ ಶುದ್ಧವಾದ ಪದ ಯಾವುದು? ದುರದೃಷ್ಟ, ದೂರದೃಷ್ಟ, ದೂರಾದೃಷ್ಟ, ದುರದೃಷ್ಟ. ಸೊ ಇದರಲ್ಲಿ ಯಾವುದು ಕರೆಕ್ಟ್ ಒನ್ ಅಂದರೆ ನೀವು ಚೆಕ್ ಮಾಡಬೇಕಾಗುತ್ತೆ ಸ್ಪೆಲ್ಲಿಂಗ್ಸ್ ಇದೆಲ್ಲ. ಸೊ ಯಾವುದು ಕರೆಕ್ಟ್ ರೂಪ ಯಾವುದು ಅಂತ ಚೆಕ್ ಮಾಡಬೇಕು. ನಾ ಸಿಕ್ಸ್ ಒನ್, ಇದು ಅನ್ಯ ದೇಶ ಪದ. ಇವು ಕೊಟ್ಟಿರೋ ಆಪ್ಷನಲ್ಲಿ ಯಾವುದು ಅನ್ಯ ದೇಶ ಪದ ಕಂಡುಹಿಡಿಬೇಕು. ಊರು, ಹೆಸರು, ಜಮೀನು, ತೋಟ. ಸೊ ಇದರಲ್ಲಿ ಜಮೀನು ಅನ್ಯ ದೇಶ ಪದ ಆಗಿರುತ್ತೆ. ಅನ್ಯ ದೇಶ ಪದ ಅಂದರೆ ನಿಮ್ಗೆ ಏನು ಅಂತ ಗೊತ್ತು. ಸೊ ಬೇರೆ ಪ ಇದರಿಂದ ತಗೊಂಡಿರುವಂತಹ ಪದ. ಸೆವೆಂತ್ ಕ್ವಶನ್, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂಬ ಗಾದೆ ಮಾತಿನ ಅರ್ಥ. ಇದೊಂದು ಗಾದೆ, ಇದರ ಅರ್ಥ ಏನು ಅಂತ. ಆದಾಯವೆಲ್ಲವನ್ನು ಖರ್ಚು ಮಾಡು, ನೇರವಾಗಿ ಮಲಗಿಕೋ, ಹಾಸಿಗೆ ಮೇಲೆ ಕಾಲಿರಲಿ, ಆದಾಯದ ಮಿತಿಯೊಳಗೆ ಖರ್ಚು ಮಾಡು. ಇದರಲ್ಲಿ ಆನ್ಸರ್ ಏನು? ಆದಾಯದ ಮಿತಿಯೊಳಗೆ ಖರ್ಚು ಮಾಡು. ಸೊ ನಾಲ್ಕನೇದು ಕರೆಕ್ಟ್ ಆನ್ಸರ್. ಇದು ಆದೇಶ ಸಂಧಿಗೆ ಒಂದು ಉದಾಹರಣೆ. ಆರೆಂಟು ಮೂರು ನಾಲ್ಕು ಯಾವೊಂದು ಹಳೆಗನ್ನಡ. ಸೊ ಆನ್ಸರ್ ಹಳೆಗನ್ನಡ. ಸೊ ನಿಮಗೆ ಸಂಧಿಗಳ ಮೇಲೆ ಆಗಲೇ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, you can check, ನೀವು ಚೆಕ್ ಮಾಡ್ಬೋದು. ಸಂಧಿ ಮೇಲೆ ಕ್ವಶನ್ ಅಂತೂ ಇದ್ದೇ ಇರುತ್ತೆ.
ಗ್ರಾಮ್ ಇದು ಕನ್ನಡ ಪೇಪರ್ ಆಗಿರೋದ್ರಿಂದ ಕನ್ನಡದಲ್ಲಿ ಇರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ತೊಗೊಂಡಿದ್ದೀನಿ. ಇದು ನಪುಂಸಕ ಲಿಂಗವಾಚಕ ಪದ. ಎಮ್ಮೆ, ಹುಡುಗರು, ಬಡಗಿ, ನಾಯಿ. ಆನ್ಸರ್ ಎಮ್ಮೆ. ಎಮ್ಮೆ ಅನ್ನೋದು ಯಾವ ಲಿಂಗವಾಚಕ ಅಂತ ನೀವು ಗೊತ್ತಿರಬೇಕು ನಿಮಗೆ. ಸೊ ನಪುಂಸಕ ಲಿಂಗವಾಚಕಕ್ಕೆ ಎಮ್ಮೆ ಸೇರುತ್ತೆ. ಸೊ ಈ ಥರ ಲಿಂಗಗಳ ಮೇಲೂ ಕೂಡ ಕ್ವಶನ್ಸ್ಗಳನ್ನ ಕೇಳ್ತಾ ಇರ್ತಾರೆ. ಇದು ಅನುಕರಣವಾಚಕ ಪದಕ್ಕೆ ಒಂದು ಉದಾಹರಣೆ. ಮೆಲ್ಲನೆ, ಸರಸರನೆ, ನುಣ್ಣಗೆ, ಎಲ್ಲೆಲ್ಲಿ. ಸೊ ಅನುಕರಣವೇ ಅಂದರೆ ಸರಸರ, ಪಳಪಳ ಈ ಥರ ಮೀನಿಂಗ್ ಇಲ್ಲದೆ ಇರೋ ಬರುತ್ತಲ್ಲ, ಆ ಥರ ಬರಗಳು. ಸೊ ಸರಸರನೇ ಆನ್ಸರ್. ಸೊ ಇಲ್ಲಿ ನಾನು ನಿಮಗೆ ಹತ್ತು ಕ್ವಶನ್ಸ್ನ ಕೊಟ್ಟಿದ್ದೀನಿ. ನಿಮಗೆ ಇನ್ನಷ್ಟು ಜಾಸ್ತಿ ಕ್ವಶನ್ಸ್ಗಳು ಬೇಕು ಅಂದರೆ ಕೆಳಗೆ ಕಮೆಂಟ್ ಮಾಡಿ, ನಾನು ಆದಷ್ಟು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you.